ಮಾಡಿ ಉಚ್ಚಾಟನೆ ಮಾಡಿದ ನಮ್ಮ ನಾಯಕರನ್ನು ಮತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಸ್ಕೋಬೇಕು. ಮುಂದೆ ಬರ್ತಕ್ಕಂಥ 2022 ಎಲೆಕ್ಷನ್ ಚುನಾವಣೆಯಲ್ಲಿ ಅವರ ಅವಶ್ಯಕತೆ ಬಹಳ ಇದೆ. ಯಾಕಂದ್ರೆ ಈ ಉತ್ತರ ಕರ್ನಾಟಕದಲ್ಲಿ ಅವರು ಸಾಕಷ್ಟು ಕಡೆ ಅವ್ರ ಬಗ್ಗೆ ಅಭಿಮಾನ ಇದೆ, ಅವ್ರ ಬಗ್ಗೆ ಮತಗಳು ಅವ್ರ ಜೊತೆ ಅದಾವ. ಯಾಕಂದ್ರೆ ಯಾವ ರೀತಿ ವಿಧಾನಸಭೆಯಲ್ಲಿ ಪ್ರತಿಪಕ್ಷ ನಾಯಕರು ಇದ್ರೂ ಸಹಿತ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಇರ್ಬೇಕಂತೇಳಿ ಕಾಂಗ್ರೆಸ್ ಪಕ್ಷದ ಶಾಸಕರು ಇಚ್ಛೆ ಪಡ್ತಾರೆ. ಇದರ ಅರ್ಥ ಏನಂದ್ರೆ ವಿಧಾನಸಭೆಯಲ್ಲಿ ನೀವಿದ್ರೆ ಅದ್ರ ಮೆರುಗತ್ ಹೇಳ್ತಾರೆ. ಆಮ್ಯಾಗ ಉಚ್ಚಾಟನೆ ಆದ್ಮ್ಯಾಗ ನಮ್ಮ ಪಕ್ಷ ಬಿಟ್ಟು ಬೇರೆ ಪಕ್ಷದ ಇವತ್ತಿರ್ತಕ್ಕಂಥ ಚಾಲ್ತಿಯಲ್ಲಿ ಇರ್ತಕ್ಕಂಥ ಬೇರೆ ಪಕ್ಷದ ಶಾಸಕರು ಯಾರ, ನೀವು ಏನು ಹಿರಿಯ ನಾಯಕರನ್ನು ನೀವು ಉಚ್ಚಾಟನೆ ಮಾಡಿದ್ರಿ, ಇದರಿಂದ ನಿಮ್ಮ ಭಾರತೀಯ ಜನತಾ ಪಕ್ಷಕ್ಕೆ ಸಾಕಷ್ಟು ಹಾನಿಯಾಗಿದೆ. ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಇದು ಸಮಸ್ಯೆ ಆಗ್ತದೆ. ಇದರ ಅರ್ಥ ಏನಂದ್ರೆ ನಮ್ಮ ಪಕ್ಷದವರಂತೂ ನಮ್ಮ ಅಭಿಮಾನಿಗಳು ಬಿಟ್ಟು ಬೇರೆ ಪಕ್ಷದ ಶಾಸಕರು ಸಚಿವರು ಯಾಕೆ ಹೇಳ್ತಾರಪ್ಪ ಅಂದ್ರೆ ಅವ್ರ ಬಗ್ಗೆ ಗೌರವ ಇದೆ. ಎಲ್ಲೇ ಒಂದ್ ನಾಲ್ಕು ಜನ ಮಾತಾಡಿದ್ರೆ ಆಗಂಗಿಲ್ಲ. ಇಡೀ ಕರ್ನಾಟಕದಲ್ಲಿ ನಾವು ನೋಡ್ತಾ ಇದ್ದೀವಿ, ಇತಿಹಾಸ ತೆಗೆದು ನೋಡಿದ್ರೆ ಇಡೀ ಕರ್ನಾಟಕದಲ್ಲಿ ಮೂಲೆ ಮೂಲೆಯಲ್ಲಿ ಹಳ್ಳಿ ಹಳ್ಳಿಯಿಂದ ಸೇರ್ತನ ಈ ರೀತಿ ಅವರು ಉಚ್ಚಾಟನೆ ಮಾಡೋದು, ಉಚ್ಚಾಟನೆ ಮಾಡೋದು, ಪ್ರತಿಭಟನೆ ಮಾಡೋದು ಯಾರ ಸಲುವಾಗಿ ಅಂದ್ರೆ ಏಕೈಕ ನಾಯಕ ಅಂದ್ರೆ ಬಸವಣ್ಣ ಪಾಟೀಲ್ ಯತ್ನಾಳ್ ಸಲುವಾಗಿ. ಯಾವ ಹಿಂದೆ ಮಾಜಿ ಮಂತ್ರಿಗಳು ಮುಖ್ಯಮಂತ್ರಿಗಳು ಉಚ್ಚಾಟನೆ ಆದ್ರು, ಹೊಸ ಪಕ್ಷ ಕಟ್ಟಿದ್ರು, ಈ ರೀತಿ ಪ್ರತಿಭಟನೆ ಆಗೋದು ಎಲ್ಲಿ ಕೇಳಿಲ್ಲ ನಾವು. ಆದ ಕಾರಣ ನಾವು ಒಂದೇ ವಿನಂತಿ ಮಾಡ್ತೀನಿ, ಅಸಂಖ್ಯಾತ ಅಭಿಮಾನಿಗಳು ಹೊಂದಿದ ಏಕೈಕ ನಾಯಕರು, ಉತ್ತರ ಕರ್ನಾಟಕದ ಧ್ವನಿ ಎತ್ತುವಂತ ನಾಯಕರು, ಸಾಕಷ್ಟು ವಿಜಯಪುರ ನಗರದ ಅಭಿವೃದ್ಧಿ ಮಾಡಿದ್ದಾರೆ ಮತ್ತು ಲಕ್ಷಾಂತರ ಅಭಿಮಾನಿಗಳ ಒಂದು ಅವರು ಹೃದಯ ಸಾಮ್ರಾಟ್ ಗೆದ್ದಿದ್ದಾರೆ, ಆಮೇಲೆ ಗೋಶಾಲೆ ಮಾಡಿದ್ದಾರೆ ಮತ್ತು ಸಾವಿರಾರು ಜನರು ಉದ್ಯೋಗ ಕೊಟ್ಟಿದ್ದಾರೆ. ವಿಜಯಪುರ ನಗರ ಏನು ಧೂಳಾಪುರ ಇದ್ದದ್ದು ಪರಿಸರ ವಿಜಯಪುರ ಮಾಡಿ ಇಡೀ ಭಾರತದಲ್ಲಿ 6ನೇ ನಂಬರ್ ಗಾಳಿ ಆಗಿರ್ತಕ್ಕಂಥ ವಿಜಯಪುರ ನಗರ ಮಾಡೋದು ಯಾರಾದ್ರೂ ಇದ್ರೆ ಬಸವನಗೌಡ ಪಾಟೀಲ್ ಹತ್ರ ಒಂದು ಹೆಮ್ಮೆಯಿಂದ ಹೇಳ್ತೀನಿ. ಈ ರೀತಿ ಸಾಕಷ್ಟು ಕೆಲಸ ಮಾಡಿದ್ದಾರೆ. ಮತ್ತೊಂದ್ಸಲ ಕೇಂದ್ರ ನಾಯಕ ವಿನಂತಿ ಮಾಡಿ ಮರುಪರಿಶೀಲನೆ ಮಾಡಿ ಮತ್ತೆ ಅವರನ್ನು ಭಾರತೀಯ ಜನತಾ ಪಕ್ಷಕ್ಕೆ ಸೇರಿಸಿಕೊಂಡು ಪಕ್ಷ ಇನ್ನಷ್ಟು ಬಲಿಷ್ಠ ಮಾಡುವಂತ ಕೆಲಸ ನೀವು ಮಾಡಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹೋತ್ರಿ ಮುಂದೆ.